Hi, hello, welcome to Education Munnade YouTube channel. ಈ ದಿನ ನೋಡಿ, ಲಾಸ್ಟ್ question ಪೇಪರಲ್ಲಿ ನಾನು ಹೇಳಿದ್ದೆ ಆಲ್ರೆಡಿ, 4 ಮತ್ತು 5 ಮಾರ್ಕ್ಸಿನ ಏನು ಕ್ವಶನ್ಸ್ ಇದಾವಲ್ಲ, ಅವು ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದೆ. ಅವನ್ನ ಮಾತ್ರನೇ ಮಾಡ್ತಾ ಇದ್ದೀನಿ. ಯಾಕೆ? Very very important. You never seen these questions in the previous question paper. ಈ ಥರ question ಯಾವುದೇ question ಪೇಪರಲ್ಲಿ ನೀವು ನೋಡಿಲ್ಲ. ಅಂತಹ question ಪೇಪರ್ನ ನಾನು ಆ question ಪೇಪರ್ನ ಅಲ್ಲಿರ್ತಕ್ಕಂಥ 4 ಮತ್ತು 5 ಅಂಕದ ಪ್ರಶ್ನೆಗಳು, 4 and 5 marks questions ಮಾತ್ರನೇ ಡಿಸ್ಕಷನ್ ಮಾಡ್ತಿದ್ದೀನಿ. ನಿಮ್ಗೆ ಆಲ್ರೆಡಿ ಇದು ತೋರಿಸಿದ್ದೀನಿ ನೋಡಿ. ಇದೇ question ಪೇಪರಲ್ಲಿ ಇರ್ತಕ್ಕಂಥದ್ದನ್ನೇ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿ ಯಾವುದು ಯಾಕೆ ಅಂತಂದರೆ ಆ ಕ್ವಶನ್ಸ್ ಇದಾವಲ್ಲ, ಯಾವ question ಪೇಪರಲ್ಲೂ ಸಹ question ರಿಪೀಟ್ ಆಗಿಲ್ಲ. ಅದಕ್ಕೆ ಈ ಥರ ಇರೋದ್ರಿಂದ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಇರೋದ್ರಿಂದ ಇವನ್ನ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನಾನು ಎರಡು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಇಂಗ್ಲೀಷಲ್ಲಿ ಇರ್ತಕ್ಕಂಥ ಕ್ವಶನ್ಸ್ನ ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಗಮನ ಇಟ್ಟು ಕೇಳಿದರೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಇದೇನು ಕಷ್ಟ ಏನಿಲ್ಲ ನಿಮಗೆ. ಫಸ್ಟ್ question ನೋಡ್ತಾ ಹೋಗೋಣ. 4 ಮಾರ್ಕ್ಸ್ ಕ್ವಶನ್ಗೆ ಸಂಬಂಧಪಟ್ಟಂಗೆ answer the following question. First one, a manufacturer of TV set produces 600 sets in the third year and 700 sets in the seventh year. ನೋಡಿ, ಅವರು 600 ಸೆಟ್ಸ್ ಅಂದರೆ ಥರ್ಡ್ ಇಯರಲ್ಲಿ ಅಂತ ತಕ್ಷಣ ನಿಮಗೆ ಗೊತ್ತಿರಬೇಕು. We can take A3, ಯಾವ್ದಾ A3 ಅಂತ ತೊಗೊತೀವಿ. A3ಯಲ್ಲಿ ಎಷ್ಟಿದೆ? 600 ಅಂತ ಹೇಳಿದ್ದಾರೆ. And seventh year means A7 ಅಂತ ತೊಗೊಳ್ಬೇಕು. ಅಲ್ಲಿಗೆ 700 sets TV sets produce ಆಗಿದೆ. Assuming that the production increases uniformly by the fixed number of every year, fine. ನೋಡಿ, ಅದೇ ಥರ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳಿದರೆ, production in the first year, first ಇಯರಲ್ಲಿ ಎಷ್ಟು ಪ್ರೊಡಕ್ಷನ್ ಆಯಿತು? The production in the 10th year, 10ನೇ ಅಂದರೆ 10 ವರ್ಷದಲ್ಲಿ, 10ನೇ ವರ್ಷದಲ್ಲಿ ಎಷ್ಟಾಗಿದೆ? The total production in the first 7 years ಅಂತ ಕೇಳಿದ್ದಾರೆ. ನೋಡಿ, ಈ ಥರ ಇದ್ದಾಗ ನಾವು ಅದನ್ನು ಫಸ್ಟ್ ಇದು APL ಇದೆ. APL ಇರೋದ್ರಿಂದ ಯಾವ ರೀತಿಯಾಗಿ ಬರೀಬೇಕು ಅಂತಕ್ಕಂಥದ್ದು ನಾನು ಇಲ್ಲಿ ಕೊಟ್ಟಿದ್ದೀನಿ. ಇವಾಗ ಹೇಗೆ ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ ಫಸ್ಟ್, ಓಕೆನಾ? A3 ಕೊಟ್ಟಿದ್ದಾರೆ. First I will take A3, ಹೌದಾ? A3 equals ಎಷ್ಟು ಕೊಟ್ಟಿದ್ದಾರೆ? ಸಿ, A3 equals 600 ಕೊಟ್ಟಿದ್ದಾರೆ. ಆ್ಯಂಡ್ A7 ಕೊಟ್ಟಿದ್ದಾರೆ. A7 is ಕೊಟ್ಟು 700 ಆಯಿತು. 7 A3 means A plus 2D ಅಂತ ಬರೀಬೇಕು, ಈಕ್ವಲ್ಸ್ 600 ಆಗುತ್ತೆ. ಇಲ್ಲಿ A plus 6D ಅಂತ ಒಂದು ಕಡಿಮೆ ಮಾಡಬೇಕು, ಹೌದಾ? That is will give equation number 1, I equation number 2 ಅಂತ ತೊಗೊಳ್ಳೋಣ. Then solve by elimination method. Plus 6D is equal to 700. Then solve ಮಾಡ್ತಾ minus minus minus. Okay, first term get cancel. 4D minus 4D is equal to minus 100 will comes, correct? Minus 100 minus minus get cancel. D is equal to 100 divided by 4. 4 1s are 4, 2s are 8, 4 5s are 20. Then D equals how much? 20 will comes. Sorry, 25. That is 25. That is 25. 25 is the D value. 25 is the D value. First we have to find the first, that is first A value. A is equal to how much? By using A plus 2 A plus 2d, A plus 2d is equal to 600 in the equation number 1 ಇದೆ, ಇದರಲ್ಲಿ ಹಾಕೋಣ. A plus 2 of 25 equals 600, then A is equal to 600 minus 50. See, it is 25 to the 50 will come this side minus, then A is equal to 550. See, this is the in the first year. ಅದರಲ್ಲಿ ಒಂದು ಮಾರ್ಕ್ಸಿಗೆ ಫಸ್ಟ್ ಒನ್ ಕೇಳಿದ್ದಾರೆ. What is the first production of first year means that is production of first year is equal to 550. Second, ಅದರಲ್ಲಿ ಇನ್ನೊಂದು question ಇದೆ. ಸೆಕೆಂಡ್ question, ಯಾಕಂದರೆ 4 ಮಾರ್ಕ್ಸ್ ಇರೋದ್ರಿಂದ ಸೆಕೆಂಡ್ ಕ್ವಶನಲ್ಲಿ see what is the question, the production in the 10th year, 10ನೇ ವರ್ಷದಲ್ಲಿ 10th year means A10 ಅಂತ ಅರ್ಥ. A10 means A plus S 9D ಅಂತ ಬರೆಯೋಣ ಡೈರೆಕ್ಟಾಗಿ. A means 550 plus 9 of D means 25 ಅಂತ ತಗೋಣ. Then 550 plus ಇದು ನೋಡಿ 9 ಇದೆ, 9 ಅಂದರೆ 25 9 ಝ ಅಂತ ಹಾಕೋಣ. 25 ಇಂಟು 9 ಮಾಡೋಣ. 9 5 ಝ 45ಗೆ 5 4 ಕ್ಯಾರಿ, 9 2 ಝ 18, ಆ್ಯಡ್ ಮಾಡ್ತಾ ಹೋಗಿ 2 1 carry, 1 plus 1 2, that is 225, 2 2 5. Then add it 5 7 7, that is A10. ಅಂದರೆ 10 ಇಯರ್ಸ್ಗೆ ಎಷ್ಟಾಗುತ್ತೆ ಅದು? 10 ಇಯರ್ಸ್ 10 10ನೇ ವರ್ಷ ಅಂತ ಕರಿತಾ ಹೋಗ್ತೀವಿ. In the 10th year 775 sets ಆಗುತ್ತೆ. But the third one question ಇದೆ, ಇನ್ನೊಂದು question ಇದೆ. ಏನು third one question? Total number of, ಇಲ್ಲಿ ನೋಡಿ ಭಾಳ ಭಾಳ important, the total production in the first 7 years. Total production means we have to find S 7 is question mark, sum of ಅಂತ ಅರ್ಥ. ನೋಡಿ ಸಮ್ಮನ ಬದಲು ಟೋಟಲ್ ಅಂತ ಕೇಳಿದ್ದಾರೆ. ಅದಕ್ಕೆ formula S n is to n by 2 of 2a plus n minus 1 into d ಅಂತ ತೊಗೊಳ್ಬೇಕು. Then n equals 7 by 2 of 7 by 2 of 2 into a means 550 plus a 7 minus 1 into d means 25, that is equal to 7 by 2 of multiply ಮಾಡ್ತಾ ಹೋಗೋಣ. 0 5 2 ಝ 10 0 5 2 ಝ 10 plus 1 11 ಆಯಿತು, ಪ್ಲಸ್ 6 ಬರುತ್ತೆ. 6 6 25 ಝ 150, right? 6 25 ಝ 150, that is equal to 7 by 2 of 1, add ಮಾಡ್ತಾ ಹೋಗಿ 0 5 2 1. Okay, then divide by 2, 2 in the 2 6 ಝ 12, 2 2 ಝ 4, 2 5 ಝ, that is equal to 6 2 5 into 7, 7 5 ಝ 35, 3 carry, 7 2 ಝ 14, 14 plus 17, 1 carry, 7 7 6 7 6 ಝ 42, 42, 42, 43, 4375, 4375 is the right answer. This is sum of 7 years. ಅಂದರೆ 7 ಇಯರ್ಸಲ್ಲಿ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಆ 7 ಇಯರ್ಸಿಂದು ಏನಿದೆ ಅಲ್ವಾ, ನಾವು ಅದನ್ನು ಹಾಕೋಂತ ಹೋಗ್ಬೇಕು, ಅದನ್ನು ಮಲ್ಟಿಪ್ಲೈ ಮಾಡಬೇಕಷ್ಟೇ. ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಈಸಿಯಾಗಿ ಫಸ್ಟ್ ಅರ್ಥ ಮಾಡ್ಕೊಬೇಕು. ಏನು ಕಂಡುಹಿಡಿಬೇಕು ಅನ್ನೋದು ಅರ್ಥ ಆಯಿತು ಅಂದರೆ ನೀವು ಈಸಿಯಾಗಿ ಮಾಡ್ತಾ ಹೋಗ್ತೀರಾ. ಯಾವುದೇ ಕಾರಣಕ್ಕೂ ಫಸ್ಟು ಗಿವನ್ ಬರೀತಾ ಹೋಗಿ. ಗಿವನ್ ಯಾವಾಗ ಬರೀತೀರೋ, ಗಿವನ್ ಕರೆಕ್ಟ್ ಆಗಿದೆ ಅಂತಂದರೆ you get exactly right answer. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. Okay, yes, it is got it. Yes, very important question. Okay, next question ಅಂತ ಹೋಗೋಣ. ನೆಕ್ಸ್ಟ್ ಒನ್ ನೋಡಿ, ಆರ್ ಅಂತ ಕೊಟ್ಟಿದ್ದಾರೆ. ಆರ್ ಕ್ವಶನಲ್ಲೂ ಸಹ ವೆರಿ ಇಂಪಾರ್ಟೆಂಟ್ ಇದೆ. In an AP ninth term is 2 more twice the third term. See how it is. ಇಲ್ಲಿ 9th term ಅಂತ ಕೊಟ್ಟಿದ್ದಾರೆ. 9th term is 2 more ಅಂತ ಹೇಳಿದ್ದಾರೆ. ಅಂದರೆ I will take ಈ ಥರ ನೋಡಿ, 9th term ಅಂತ ಇರೋದ್ರಿಂದ ನಾವು ಈ ಥರ ಬರೀಬೋದು. A9 equals 2 more ಅಲ್ವಾ, ಪ್ಲಸ್ 2 ಅಂತ ಅರ್ಥ. ಥರ್ಡ್ ಟರ್ಮ್ ಅಂತ ಹೇಳಿದ್ದಾರೆ. ಟ್ವೈಸ್ ಅದು important. Twice means 2 of third term means A3. ನೋಡಿ, ಭಾಳ ಇಂಪಾರ್ಟೆಂಟ್ ಅಂದರೆ ತುಂಬ important. First we have to write the given. Next the 10th term, 10th term means A10 ಅಂತ. That is equal to 2 less ಅಂದರೆ -2 ಆಗಬೇಕು. 3 times the second term, 3 times ಅಂದರೆ 3 of second term is A2. ನೋಡಿ, ಈ ಥರ ಇದು ಬರೆಯೋಕ್ಕೆ ಬಂತು ಅಂದರೆ 100% ನೀವು ಸಾಲ್ವ್ ಮಾಡ್ತಾ ಹೋಗ್ತೀರಾ. First we have to write this like this. Okay, ಅದನ್ನು ಇಲ್ಲಿ ನೋಡಿ ನಾನು ತೋರಿಸ್ತೀನಿ ಅದು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲೇ ಮಾಡ್ತಾ ಹೋಗೋಣ. ಓಕೆ, ಫಸ್ಟ್ ಇನ್ನೊಂದು ಸರ್ತಿ question ನೋಡಿ. A9 equals ನಾವು ಅದನ್ನು ಬರಿತಾ ಹೋಗ್ತೀನಿ. ಇಲ್ಲೇ ನಾನು ಎರಡೂ ಇಲ್ಲೇ ಒಂದೇರಲ್ಲೇ ಮಾಡ್ಕೊತ ಹೋಗೋಣ. A9 equals plus 2 of 3 of 2 of A3, 2 of 2 of A3 ಮತ್ತು A10 equals A10 equals 3 of A2, 3 of A2 minus 2, correct? ಒಂದು ಸತಿ ಚೆಕ್ ಮಾಡೋಣ. 3 of A2 minus 2, 3 of A2 minus 2. Okay, ಇವಾಗ ನೋಡಿ, A9 means how you have to write A plus 8D, correct? ಒಂದು ಕಡಿಮೆ ಮಾಡ್ತಾ ಹೋಗಿ, 2 of A plus 2D ಅಂತ plus 2. Here also same like that only, A plus 9D equals 3 of A plus D ಆಗುತ್ತೆ.
Minus 2. Then a plus 8d, we have to multiply 2a plus 4d plus 2 a plus 9d equals 3a plus 3d minus 2. ಇಲ್ಲಿ ನೋಡಿ, ಇವೆರಡನ್ನ 2a plus 4d plus 2 minus a minus 8d equals 0. Then simplify ಮಾಡೋಣ. ಇಲ್ಲಿ ನೋಡಿ, 2a ಇದೆ. 2a plus a means a, then minus 4d equals minus 2. ಇದು ಈಕ್ವೇಷನ್ ನಂಬರ್ 1 ಅಂತ ತೊಗೊತೀನಿ. Like that only here also, 3a plus 3d minus 2 minus a minus 9d equals 0. 3a minus a means 2a, 2a, 2a plus s. ಇಲ್ಲಿ ನೋಡಿ, 2a, then 3 minus 6d, minus 6d equals plus 2. Minus ಇರೋದು ಈ ಕಡೆ ತೊಗೊಳ್ಳೋಣ, ಪ್ಲಸ್ 2 ಆಗುತ್ತೆ. ಇದು ಈಕ್ವೇಷನ್ ನಂಬರ್ 2. ಈ ಈಕ್ವೇಷನ್ ನಂಬರ್ 2ನ 2 ಇಂದ ಡಿವೈಡ್ ಮಾಡ್ತಾ ಹೋಗೋಣ. ಆವಾಗ a minus 3d equals 1, equation number 3 ಅಂತ ತೊಗೊಳ್ಬೋದು. ಸಾಲ್ವ್ ಮಾಡ್ತಾ ಹೋಗೋಣ. A minus 3d equals 1 equals 1. ಇದು ಈಕ್ವೇಷನ್ ನಂಬರ್ 3 ತೊಗೊಂಡಿದೆ. ಬೈ ಆ್ಯಡ್ ಮಾಡ್ತಾ ಸಬ್ಟ್ರಾಕ್ಷನ್ ಮಾಡೋಣ. Subtract, minus plus minus, first term get cancel. Minus d equals minus 4. ನೋಡಿ, minus 3, sir, minus 3, minus minus get cancel, d equals 3. We got d equals 3 ಒಂದು. If it is d equals 3, we have to find a value. ಯಾವುದಲ್ಲ ಇದರಲ್ಲಿ ಹಾಕೋಣ, ಈಕ್ವೇಷನ್ ಇದರಲ್ಲಿ ಹಾಕ್ತೀವಿ. A minus 3 of 3 equals 1. A 3 3 is 9 equals 1. Then a is equal to 1. I will take this plus 9, then a equals 10. A is equal to 10 ಆಯಿತು, d equals 3 ಆಯಿತು. Okay, then what we have to find? ಅವ್ರು ಏನು ಕೇಳಿದ್ದಾರೆ? ಫೈಂಡ್ AP ಅಂತ ಹೇಳಿದ್ದಾರೆ. Find AP means, yes, we know the AP. AP equals ಏನು? A comma a plus d comma a plus 2d and so on. A means 10, 10 plus 3, 10 plus 2 of 3 and so on. 10 comma 13, then 10 plus 6, 16, like this. This is a excellent question. These are the very excellent questions ಇದೆ. ಇದನ್ನು ನೀವು ಕರೆಕ್ಟಾಗಿ ಇದೇ ಥರ ವರ್ಕ್ ಮಾಡಿ, ಇದೇ ಥರದ್ದು ಕೆಲವು ಬೇರೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ. ಎಕ್ಸಾಕ್ಟಾಗಿ ಎ ಪಿಯಲ್ಲಿ ಟಫ್ ಬರೋದಾದರೆ ಇದೇ ಥರನೇ ಬರೋದು, ಇನ್ನು ಬೇರೆ ಥರ ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. See, goes on doing like this. Okay, next question ನೋಡೋಣ.
ನೋಡಿ, next question, solve the given pair of linear equation by graphical method. ನೋಡಿ, ಗ್ರಾಫಿಕಲ್ ಮೆಥಡ್ 100% ಎಲ್ಲವೂ ಇವೇನಿದಾವಲ್ಲ 100% question ಅಂತಲೇ ಹೇಳ್ಬೋದು. ಈಗ 100% ಕ್ವಶನಲ್ಲಿ ಗ್ರಾಫಲ್ಲಿ ನೋಡೋಣ. ಏನಾದ್ರು ಕೊಟ್ಟಿದ್ರೆ 2x plus y is to 6, x plus y is to 4 ಕೊಟ್ಟಿದ್ದಾರೆ. ಅದು ಗ್ರಾಫ್ ಮೆಥಡಲ್ಲಿ ನಾನು ಗ್ರಾಫ್ ಇಲ್ಲೇ ಇದೆ, ಗ್ರಾಫ್ ಮೆಥಡಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಫಸ್ಟ್ question ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಬರಿತಾ ಹೋಗ್ತೀನಿ. First 2x plus y equals 6 ಇದೆ. ಆಮೇಲೆ x plus y is equal to 4 ಅಂತ ಕೊಟ್ಟಿದ್ದಾರೆ. X plus y is equal to 4. Okay, ಇದಕ್ಕೆ ಏನು ಮಾಡಬೇಕು? ಫಸ್ಟ್ ಗ್ರಾಫಿಕಲ್ ಇರೋದ್ರಿಂದ ನೋಡಿ ಡೈರೆಕ್ಟಾಗಿ ಹಾಕಿಬಿಡ. ನಾನು ಆಲ್ರೆಡಿ ಹೇಳಿದ್ದೀನಿ, ಭಾಳಷ್ಟು ವ್ಯಾಲ್ಯೂಸ್ ಹಾಕ್ಬಿಡಿ, only we need two values enough for finding the graph ಅಂತ ಹೇಳಿದ್ದೀನಿ. ಅಷ್ಟನ್ನೇ ಮಾತ್ರನೇ ಹಾಕಿ ತೋರಿಸ್ತಿದ್ದೀನಿ. ಅವು ಎಲ್ಲೋ ಒಂದು ಕಡೆ ಇಂಟರ್ಸೆಕ್ಟ್ ಆಗೇ ಆಗುತ್ತೆ. ಆ ಇಂಟರ್ಸೆಕ್ಟ್ ಪಾಯಿಂಟ್ ಬರೆದ್ರೆ ಸಾಕು, ಎಕ್ಸ್ ಮತ್ತು ವೈ ವ್ಯಾಲ್ಯೂ ಬರುತ್ತೆ. ನೋಡಿ, ಫಸ್ಟ್ ಡಯಾಗನಲ್ 0 0 ಹಾಕಿ ಅಂತ ಹೇಳಿದ್ದೀನಿ. ಇಲ್ಲಿ ಎಕ್ಸ್ಗೆ 0 ಹಾಕಿದೆಯಾ, ಎಕ್ಸ್ಗೆ 0 ಹಾಕಿದೆಯಾ ಅಂದರೆ ವೈ ವ್ಯಾಲ್ಯೂ ಏನಾಗುತ್ತೆ, ಡೈರೆಕ್ಟಾಗಿ 6 ಆಗುತ್ತೆ, ಕರೆಕ್ಟಾ? 6. Then we can take here, ನಾವು ವೈಗೆ 0 ಹಾಕ್ತಾ ಹೋಗಿದ್ವಿ, ವೈಗೆ 0 ಹಾಕಿದ್ರೆ 6/2 ಆಗುತ್ತೆ. 6/2 means 2 3 is 6, correct? Next ಇಲ್ಲಿ ಬರೋಣ. ಇಲ್ಲಿ ನೋಡಿ, ಅಗೇನ್ ಡಯಾಗನಲ್ಸ್ 0 0 ಹಾಕಿ, ಎಕ್ಸ್ಗೆ 0 ಹಾಕಿದೆಯಾ ವೈಗೆ 4 ಆಗುತ್ತೆ, ವೈಗೆ 0 ಹಾಕಿದ್ರೆ ಎಕ್ಸ್ 4 ಆಗುತ್ತೆ. ಮುಗೀತು. ಇವಾಗ ಇದನ್ನು ಗ್ರಾಫಲ್ಲಿ ಹೇಗೆ ಹಾಕಬೇಕು, ಗ್ರಾಫ್ ಶೀಟಲ್ಲಿ ನೋಡಿ, ಗ್ರಾಫ್ ಶೀಟಲ್ಲಿ ನಾನು ಇಲ್ಲಿ ತೊಗೊತ ಹೋಗ್ತೀನಿ. ಇದು ಗ್ರಾಫಲ್ಲಿ ಹಾಕೋದಾದರೆ ಈ ಥರ ಗ್ರಾಫ್ ಹಾಕೋಣ, ಹೌದಾ? See, it is x O x dash ಅಂತ ತೊಗೊತೀವಿ, ಇದು y O y dash, correct? Y dash ಅಂತ ತೊಗೊಂಡಿದ್ದೀವಿ. ಫಸ್ಟ್ 0 ಕಾಮ, ಇದು ಫಸ್ಟ್ 0 1 2 3 4 5 1 2 3 4 5 ಅಂತ ರೈಟ್ ಸೈಡಲ್ಲಿ ಬರುತ್ತೆ. -1 -2 -3 -4 ಅಂತ ಇಲ್ಲಿ ಬರುತ್ತೆ. ಆಮೇಲೆ ಇಲ್ಲಿ 1 2 3 4 5 6ವರೆಗೂ ಅಲ್ಲಿ ತೊಗೊಳ್ಳೋಣ. 6 7 also. Here -1 -2 -3 like this. Okay, -1. First 0, x0 ಅಂದರೆ this is only x0, y, see, this is the first point. Okay, this is the first point. Next x3, x3 means this is the point, y0 means this is. Then you have to join like this. ಇದನ್ನು ಈ ಥರ ನಾವು ಜಾಯಿನ್ ಮಾಡ್ಬೋದು, ಹೌದಾ? ಜಾಯಿನ್ ಆಯಿತು. ಓಕೆ, ನೆಕ್ಸ್ಟ್ 0, 4 ಅಂತ ಹೇಳಿದರೆ x0 means there, y4 means this is the point. Okay, next x4, this is the point, y0 ಅಂತ ಹೇಳಿದರೆ there only. Then joining ಮಾಡ್ತಾ ಹೋಗೋಣ.
ನೋಡಿ, ಎಲ್ಲೋ ಒಂದು ಕಡೆ ಇಂಟರ್ಸೆಕ್ಟ್ ಹಾಗೆ ಆಗುತ್ತೆ ಅಂತ ಹೇಳಿದ್ದೆ. ಎಲ್ಲಾಗಿದೆ ಅದು? ನೋಡಿ, ಅಲ್ಲಿ ಏನು ಮಾಡಬೇಕಂದ್ರೆ ಎಕ್ಸ್ ಮತ್ತು ವೈ ಪಾಯಿಂಟ್ಗೆ ಡಾಟೆಡ್ ಲೈನ್ ಹಾಕೋಣ. ಆವಾಗ x is equal to 2 ಆಯಿತು and y is equal to 2. This is the roots of the equation. Okay, see, like this. ಇಷ್ಟೇ ಸಾಕು, ಬೇರೆ ಇನ್ಯಾವುದು ಬೇಕಿಲ್ಲ. ನೀವು ಇದೇ ಥರನೇ ಮಾಡಬೇಕು. ಇನ್ನು ಎರಡು ವ್ಯಾಲ್ಯೂಸ್ ತೊಗೊಂಡ್ರೆ ಸಾಕು, ಎಲ್ಲಾರು ಒಂದು ಕಡೆ ಇಂಟರ್ಸೆಕ್ಟ್ ಆಗೇ ಆಗುತ್ತೆ. ನಾವು ಈಸಿಯಾಗಿ ಅದನ್ನು ಬರೀಬೋದು. ಓಕೆ, ರೈಟ್, ನೆಕ್ಸ್ಟ್ question ನೋಡೋಣ. ನೋಡಿ, state and prove basic proportionality theorem, Thales theorem. ನಾವು ಹೇಳಿದ್ದೀವಿ ಭಾಳ ಸರ್ತಿ, ಥೇಲ್ಸ್ ಥಿರಮ್ ಇಂಪಾರ್ಟೆಂಟು, ಬಂದೇ ಬರುತ್ತೆ ಅಂತ. ಅದನ್ನು ನಾನು ಡೈರೆಕ್ಟಾಗಿ ಥೇಲ್ಸ್ ಥಿರಮ್ ನೀವು ಆಲ್ರೆಡಿ ಭಾಳಷ್ಟು ನಾವು ಮಾಡಿದ್ದೀವಿ, ಅವನ್ನ ಥಿರಮ್ಸ್ ಮಾಡಿದ್ದೀವಿ ಮತ್ತು ಬೇರೆ ಬೇರೆದ್ರಲ್ಲಿ ಇದೆ. ನಾನು ಮತ್ತೊಮ್ಮೆ ಅದನ್ನು ಸ್ಟೇಟ್ಮೆಂಟ್ ಹೇಳ್ತಾ ಹೋಗ್ತೀನಿ. If a line is drawn parallel to one side of a triangle to the intersect the other two sides in distinct point, then the other two sides are divided in the same ratio. ನೋಡಿ, ನಿಮಗೆ ಪ್ಯಾರಲಲ್ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಡಯಾಗ್ರಾಮ್ ಮಾತ್ರ ವೆರಿ ಇಂಪಾರ್ಟೆಂಟ್, ಇದೇ ಥರನೇ ಬರೀಬೇಕು ನೀವು. ಯಾವುದೇ ಕಾರಣಕ್ಕೂ ಡಯಾಗ್ರಾಮ್ ಚೇಂಜ್ ಮಾಡೋಂಗಿಲ್ಲ. ಆ ಡಯಾಗ್ರಾಮ್ನ ನೀಟಾಗಿ ಬರೀರಿ. ಆಮೇಲೆ ಇಲ್ಲಿ ಫಾರ್ಮುಲಾಸ್ ನೋಡಿ, ಹಾಫ್ ಇನ್ ನಾವು ಯಾವುದೇ ಒಂದು ಟ್ರಯಾಂಗಲ್ ತೊಗೊಳ್ಳಿ, ಟ್ರಯಾಂಗಲ್ ಇದು ಕೂಡ half into base into height. ಅದೇ ಟ್ರಯಾಂಗಲ್ ಇದ್ರ ಆಧಾರದ ಮೇಲೆ ನಾವು ಡೈರೆಕ್ಟಾಗಿ ಇಲ್ಲಿ ರೇಷಿಯೋ ಬರೆದಿದ್ದೀನಿ. ನೀವು ಆಲ್ರೆಡಿ ಇದು ಕಲ್ತಿದ್ದೀರಾ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಫಾಸ್ಟಾಗಿ ಮೂವ್ ಆಗ್ತಾ ಇದ್ದೀನಿ. ನೋಡಿ, ಈಕ್ವೇಷನ್ 1 ಮತ್ತು ಈಕ್ವೇಷನ್ 2 ತೊಗೊಂಡ್ರೆ ಇಲ್ಲಿ ಬರೀಬೇಕಾಗಿರೋ ನೋಟ್ ವೆರಿ ಇಂಪಾರ್ಟೆಂಟ್, ಇದು ಬರೀಬೇಕು. ಟ್ರಯಾಂಗಲ್ BD is ಅಂದರೆ area of the triangle BD is equal to the area of the triangle C. ಯಾಕೆ ಇವನ್ ಅಂದರೆ ಸೇಮ್ ಬೇಸ್ ಇದೆ, between the same parallel lines ಇರೋದ್ರಿಂದ ಅವೆರಡು ಈಕ್ವಲ್ ಆಗುತ್ತೆ. That's why equation 1 ಮತ್ತು ಎರಡರಿಂದ ಏನು ಬರಬೇಕು, those they are we can write ratio ಬರೀಬೋದು. Okay, AD by DB is equal to the AE by EC ಅಂತ ಬರೀಬೋದು. ನೋಡಿ, ಇದು ಇಂಪಾರ್ಟೆಂಟ್ ಇದೆ, ತುಂಬ ಇಂಪಾರ್ಟೆಂಟು, ಕಲೀಲೇಬೇಕು, ಪ್ರಾಕ್ಟೀಸ್ ಮಾಡಿದ್ದೀರಾ. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ನೋಡಿ, ಇಲ್ಲಿ ನೆಕ್ಸ್ಟ್ question 37th ಇದೆ. A 1.2 meter tall girl ಇಲ್ಲಿ ನೋಡಿ, ಭಾಳ ಇದು ಇಂಪಾರ್ಟೆಂಟ್, ಯಾಕೆಂದರೆ ಇದು text book problem, same problem, no change. Okay, spots the balloons moving with the wind in a horizontal line at a height of 82.2 meter from the ground, and the angle of elevation of the balloon from the eye of the girl at any instant is 60 degree. After some time, the angle of elevation reduces to 30 degree. Find the distance traveled by the balloon during this interval. ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ನಿಮಗೆ ಕಂಪಲ್ಸರಿ ಇದು ಎಕ್ಸಸೈಸ್ ಪ್ರಾಬ್ಲಮೇ 14th problem ಅಂತಲೇ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆ ಪ್ರಾಬ್ಲಮ್ ಇದೆ, ನೀವೆಲ್ಲ ಆಲ್ರೆಡಿ ಕಲ್ತಿದ್ದೀರಾ. ಆದರೆ ಇನ್ನೊಂದು ಸರ್ತಿ ನಾನು ನಿಮಗೆ ಜ್ಞಾಪಿಸ್ತಾ ಹೋಗ್ತೀನಿ ಹೇಗೆ ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದನ್ನು. ಅದನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಅದನ್ನು ನೋಡ್ತಾ ಹೋಗಿ. ಈಸಿ ಇದೆ, ಅದೇನು ಕಷ್ಟ ಏನಿಲ್ಲ. How we have to solve it, ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಇಲ್ಲಿದೆ, ನಾನು ಇಲ್ಲಿ ಬರ್ದಿದ್ದೀನಿ 1.2 meter tall girl. ಇಲ್ಲಿದೆ 1.2 meter tall girl ಅಂದರೆ ಇಲ್ಲಿರ್ತಕ್ಕಂಥದ್ದು, ಇಲ್ಲಿಂದ ಇಲ್ಲಿಗೆ ಟಾಲ್ ಗರ್ಲ್ ಅವಳು 1.2 ಮೀಟರ್ ಇದ್ದಾಳೆ. ಅವಳೇನು ಮಾಡ್ತಾಳೆ, ಬಲೂನ್ನ ನೋಡ್ತಾ ಇದ್ದಾಳೆ. ಇಲ್ಲಿ ಬಲೂನ್ಸನ್ನ ಇದ್ದಾವೆ, ಈ ಥರ ಬಲೂನ್ಗಳು ನೋಡ್ತಾ ಇದ್ದಾವೆ. First she ಸೀದಾ ಇಲ್ಲಿ ಫಸ್ಟ್ ಬಲೂನ್ ನೋಡಿದರೆ 60 ಡಿಗ್ರಿಯಲ್ಲ ಇದೆ, ಅದೇ ಸ್ವಲ್ಪ ಮೂವ್ ಆದಮೇಲೆ 30 ಡಿಗ್ರಿಯಲ್ಲಿ ಇಲ್ಲಿರ್ತಕ್ಕಂಥ ಬಲೂನ್ನ ಐಡೆಂಟಿಫೈ ಮಾಡಿದ್ದಾರೆ. ಹಾಗಾದರೆ we have to find, ಏನನ್ನು ಕಂಡುಹಿಡಿಬೇಕಂದ್ರೆ ಎಷ್ಟಿದೆ the distance travelled, ಎಷ್ಟು ಡಿಸ್ಟೆನ್ಸ್ ಟ್ರಾವೆಲ್ ಆಗಿದೆ ಅಂತಕ್ಕಂಥದ್ದನ್ನು ಕಂಡುಹಿಡಿಬೇಕು. ನೋಡಿ, ಇದನ್ನು ಹೇಗೆ ಕಂಡುಹಿಡಿಬೇಕು ಅಂತಕ್ಕಂಥ ನಾನು ಇಲ್ಲಿ ಡಯಾಗ್ರಾಮ್ ಬರೆದಿದ್ದೀನಿ. ಎರಡೂ ಡಯಾಗ್ರಾಮ್ಸಲ್ಲಿ ABC ಅಂತ ತೊಗೋಣ. ಇನ್ ಟ್ರಯಾಂಗಲ್, ಇಲ್ಲಿ ನೋಡಿ ಟ್ರಯಾಂಗಲ್ ಯಾವುದಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗಿ. ಟ್ರಯಾಂಗಲ್ ACE ಇಲ್ಲಿದೆ. ಈ ಟ್ರಯಾಂಗಲ್ ACE triangle ಅಲ್ಲಿ ತೊಗೊಂಡಿದ್ದೀನಿ. ACE triangle ಅಂತ ತೊಗೊಂಡ್ಮೇಲೆ ಫಸ್ಟ್ ಟ್ಯಾನ್ 60 ಡಿಗ್ರಿ. ಯಾಕೆ ಟ್ಯಾನ್ 60 ಡಿಗ್ರಿ ತೊಗೊಂಡು ಇದನ್ನೇ ತೊಗೊಳ್ಬೇಕು. Tan 60 degree, tan 60 degree ಅಂತ ತಕ್ಷಣ what is the formula? Yes, AE opposite ನೋಡಿ, opposite AE divide by CE, correct? CE ಅಥವಾ EC ಅಂತ ಬರೆಯೋಣ. CE ಅಂತ ತೊಗೊಂಡಿದ್ದೀನಿ ನಾನು. Then we have to write tan 60 equals how much? Yes, root 3 value substitute ಮಾಡೋಣ. ಈ AE ನಾನು ಏನಂತ ಬರಿತಿದ್ದೀನಿ ಅಂದರೆ AF minus EF divide by EC, ಕರೆಕ್ಟಾ? How it is, ಯಾಕೆ ಇದನ್ನು ತೊಗೊಂಡಿದ್ವಿ ಅಂದರೆ ಟೋಟಲ್ ಹೈಟ್ ಕೊಟ್ಟಿದ್ದಾರೆ ನಮಗೆ. ಇಲ್ಲಿಂದ ಇಲ್ಲಿ ಇರ್ತಕ್ಕಂಥ ಹೈಟ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ಹೈಟು? 88.2 ಟೋಟಲ್ ಹೈಟ್ ಕೊಟ್ಟಿರೋದ್ರಿಂದ ನಾವು ಇದನ್ನು ಬಳಸ್ಬೋದು. ಅದಕ್ಕೆ I will write here root 3 equals, root 3 equals ನೋಡಿ, ರೂಟ್ 3 ಈಕ್ವಲ್ಸ್ ಅದು ವ್ಯಾಲ್ಯೂ ಕೊಟ್ಟಿರೋದ್ರಿಂದ I will take 8.82 minus, then ಇದ್ರದ್ದು ಹೈಟ್ ಇದೆ, ಗರ್ಲಿಂದ ಹೈಟ್ ಇದೆ, ಎಷ್ಟಿದೆ? 1.2 ಆಗುತ್ತೆ, ಡಿವೈಡ್ ಬೈ CE ಅಥವಾ EC ಯಾವ್ದಾದ್ರು ಬರೀರಿ. ಓಕೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. CE equals cross multiplication ಏನಾಗುತ್ತೆ? ಸಿ ಮೈನಸ್ ಮಾಡೋಣ. ಮೈನಸ್ ಮಾಡಿದ್ರೆ 87 ಡಿವೈಡ್ ಬೈ ರೂಟ್ 3 ಆಗುತ್ತೆ. ಈ ರೂಟ್ 3 ಏನಾಗುತ್ತೆ? We can write in meters. ಇದರಲ್ಲೇ ಮೀಟರ್ಸಲ್ಲಿ ಹಾಗೆ ಬರೆದು ಬಿಡೋಣ. ಓಕೆ, this is ಹಾಗೆ ಬರೆಯೋಣ, it is in the meters. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ we can get 29 root 3 ಅಂತಲೂ ಬರೀಬೋದು. ಸಿಂಪ್ಲಿಫಿಕೇಷನ್ ಮಾಡಿದೆ, ಯಾಕಂದರೆ ರೂಟ್ 3 ರೂಟ್ 3 ಕ್ಯಾನ್ಸಲ್ ಆಗಿ ಆ ಥರ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಅದೇ ಥರನೇ ಈ ಟ್ರಯಾಂಗಲ್ ನೋಡೋಣ. ನೆಕ್ಸ್ಟ್ ಟ್ರಯಾಂಗಲ್ ಯಾವುದು? ಬಿ ಇಂದ ಇಲ್ಲಿ ನೋಡಿ, BCE triangle ಅಂತ ತೋರಿಸ್ತಿದ್ದೀವಿ ನೋಡಿ. ಈ ಟ್ರಯಾಂಗಲ್ BCG ಟ್ರಯಾಂಗಲ್ಸಲ್ಲಿ ಅದು ಸೇಮ್ ಅದೇ ಥರ 30 ಡಿಗ್ರಿ ತೊಗೊಳ್ಳೋಣ. 30 degree that is equal to opposite side. Opposite side ಯಾವುದಿದೆ? BG divide by CG, ಕರೆಕ್ಟಾ? CG, ಇದು CG. Then 30, how much? 1 by tan 30 equals 1 by root 3 is equal to the same like that only 88 minus, direct ಬರೀತಿದ್ದೀನಿ 0.2 minus 1.2 divide by ಅದೇ ಥರ ಮೇಲೆ ಮಾಡಿದ್ವಲ್ಲ CG. Cross multiplication ಮಾಡೋಣ. CG is equal to the 80 minus ಮಾಡಿ 87 root 3 meter ಆಯಿತು.
ಕರೆಕ್ಟಾ? √3 meter. But ನಮಗೇನು ಬೇಕು? ಡಿಸ್ಟೆನ್ಸ್ ಟ್ರಾವೆಲ್ ಕೇಳಿರೋದವರು. ಡಿಸ್ಟೆನ್ಸ್ ಟ್ರಾವೆಲ್ ಇರೋದ್ರಿಂದ distance travel by the balloon equals, ನಾನು ಡಿ ಅಂತ ಬರೀತೀನಿ, distance travel by the balloon equals total ಇದು ಎಷ್ಟಿದೆ? 87 √3 minus 29 √3 ಬಂದಿದೆ. ಮೈನಸ್ ಮಾಡ್ತಾ ಹೋಗಿ, that is D equals 58 √3 meter ಆಗುತ್ತೆ. ಇಷ್ಟೇ, ತುಂಬ ಈಸಿ ಇದೆ. ಅಲ್ಲಿ ಏನಂದರೆ ಟ್ಯಾನ್ 60 ಟ್ಯಾನ್ 30 ಡಿಗ್ರಿ ಹಾಕ್ಕೊಂಡ್ರೆ ಮುಗೀತು, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ನೋಡಿ. ಈಸಿ ಇದೆ ತಾನೆ? ಇದನ್ನು ಪ್ರಾಕ್ಟೀಸ್ ಮಾಡಿ, ಒಂದೇ ಒಂದು ಸರ್ತಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಈಸಿಯಾಗಿ ಅದನ್ನು ಕಲಿಬೋದು. ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ, very important question, again 4 marks question ಇದು. ಇದು 4 ಮಾರ್ಕ್ಸ್ ಮುಗೀತಾ? 5 ಮಾರ್ಕ್ಸ್ question ನೋಡೋಣ. 5 ಮಾರ್ಕ್ಸ್ಗೆ ಸಂಬಂಧಪಟ್ಟಂಗೆ ನೋಡಿ, due to floods in a village, the most of the people lost their homes. The social welfare association fixed 550 tents for them. Lower part of the fixed tent is of the form of a cylinder of diameter 2.4.2 meter and height is 4 meter, with the conical upper part of the same diameter, but the height is 2.8 meter. If the cost of the canvas used in rupees 100 per square meter, find the total amount spent to canvas by the welfare association. ನೋಡಿ, ಯಾವಾಗ ಏನಾಗಿದೆ ಅಂದರೆ, ಇಲ್ಲಿ ಇದಕ್ಕೆ ಇಲ್ಲೇ ಮಾಡಿಬಿಡೋಣ ಇದನ್ನು ಪ್ರಾಬ್ಲಮ್ನ. ಈ ಸೋಷಿಯಲ್ ವೆಲ್ಫೇರ್ ಒಂದು ಫ್ಲಡ್ಡಿಂದ ಒಂದು ಆ ವಿಲೇಜಲ್ಲಿ ಪ್ರವಾಹ ಬಂದು ಮನೆಗಳೆಲ್ಲ ಹೋಗಿದ್ದಾವೆ ಅಂತ ಹೇಳಿದೆ, ಕೊಚ್ಕೊಂಡು ಹೋಗಿದೆ ಫ್ಲಡ್ಡಿಂದ ಪ್ರವಾಹ ಬಂದು. ಅವಾಗ ಏನು ಮಾಡಿದರೆ ಒಂದು 50 ಟೆಂಟ್ಸ್ ಹಾಕಿದ್ದಾರೆ. ಆ 50 ಟೆಂಟ್ಸ್ ಹೇಗಿದೆ ಅಂದರೆ, ಫಸ್ಟ್ ಏನು ಮಾಡಿದರೆ shape of that tent is given, cylindrical shape ಇದ್ದಾವೆ. ಆ ಸಿಲಿಂಡರ್ ಕೆಳಗಡೆ ಇರ್ತಕ್ಕಂಥದ್ದು ಆ ಸಿಲಿಂಡ್ರಿಕಲ್ ಶೇಪಲ್ಲಿ ಅದು ಡಯಾಮೀಟರ್ ಕೊಟ್ಟಿದ್ದಾರೆ. Diameter is how much? 4.4 diameter ಕೊಟ್ಟಿದ್ದಾರೆ, 4.2 ಮೀಟರ್ ಡಯಾಮೀಟರ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ diameter? Then height is also given. Height ಎಷ್ಟು ಕೊಟ್ಟಿದ್ದಾರೆ? The height is 4 meter, 4 meter height ಕೊಟ್ಟಿದ್ದಾರೆ. ಅದ್ರ ಮೇಲೆ ಏನಾಗಿದೆ, the conical cone is placed upper side, ಅಂದರೆ ಈ ಥರ ಕೋನ್ ಶೇಪ್ ಮಾಡಿದ್ದಾರೆ. ಆ ಕೋನ್ ಶೇಪ್ ಏನಿದೆ ಅಂದರೆ that is the height is given. ಕೋನಿಂದ height ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? 2.8 ಮೀಟರ್ ಕೊಟ್ಟಿದ್ದಾರೆ ಹೈಟ್. ಅರ್ಥ ಆಗ್ತಿದೆ ತಾನೆ? ನಾವು ಇದು this is height of the cylinder, ಇದು 4 meter height of the cylinder. Given ಬರೀತಾ ಹೋಗೋಣ. ಫಸ್ಟ್ ಡಯಾಮೀಟರ್ ಕೊಟ್ಟಿದ್ದಾರೆ. ಡಯಾಮೀಟರ್ ಎಷ್ಟಿದೆ? D equals 4.2 meter. Okay, next ಏನು ಕೊಟ್ಟಿದ್ದಾರೆ? ಎಸ್, ಆರ್ ಈಕ್ವಲ್ಸ್, ಆರ್ ಎಷ್ಟಾಗುತ್ತೆ? 2.1 ಮೀಟರ್ ಆಗುತ್ತೆ R. Next height of the cylinder, capital H ಅಂತ ತೊಗೊಂಡಿದ್ದೀನಿ. ಸಿಲಿಂಡರ್ ಅಂತ ತೊಗೊಂಡ್ರೆ ಕ್ಯಾಪಿಟಲ್ ಎಚ್ 4 ಮೀಟರ್ ಆಯಿತು. ಮತ್ತು height of the Small h, height of the cone ಅಂತ ತೊಗೊಳ್ಳೋಣ. Height of the cone equals how much? 2.8 meter ಆಯಿತು. ಹಾಗಾದರೆ ಎಲ್ ವ್ಯಾಲ್ಯೂ ಬೇಕು. Slant height equals question mark ನಮಗೆ. Slant height is very important. ಅವಾಗ ಫಸ್ಟ್ ಸ್ಲ್ಯಾಂಟ್ ಹೈಟ್ ಕಂಡಿಡಿಯೋಣ. ಎಲ್ is ಕೊಟ್ಟು ಏನಾಗುತ್ತೆ? Square root of r square plus h square ಆಗುತ್ತೆ. That is ಕೊಟ್ಟು square root of r square ಎಷ್ಟಿದೆ? 2.1 whole square plus h ಎಷ್ಟಿದೆ? ಹೆಚ್ ಹೈಟು 4 ಸ್ಕ್ವೇರ್ ಅಂತ ತೊಗೊಳ್ಬೇಕು. 4 square, h is 4 square. No no no, ಇದು ಹೈಟ್ ಇಲ್ವಾ? ಕೋನಿಕಲ್ ಇರೋದ್ರಿಂದ ನೋಡಿ, ಕೋನ್ ಇರೋದ್ರಿಂದ ನಾವು ಮಿಸ್ಟೇಕ್ ಮಾಡ್ಕೊತಿದ್ವಿ. ಈ ಥರ ಆಗಬಾರ್ದು. ಅಂದರೆ 2.8 ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಕೋನಿಂದ ಅದಕ್ಕೆ ನಾವು ಮಾಡ್ತಿರೋದು. ಅವಾಗ L is ಕೊಟ್ಟು ರೂಟ್ 4.41 ಆಗುತ್ತೆ. ಪ್ಲಸ್ ಇದು 28 ಸ್ಕ್ವೇರ್ ಅಷ್ಟೇ ಅದು. ನಾವು ಯಾವುದೇ ಆಗಲಿ 28 ಇಂಟು 28 ಅಂತ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಅವಾಗ ಎಷ್ಟು ಬರುತ್ತೆ? 784 ಬರುತ್ತೆ. 784 ಅಂದರೆ 7.84 ಆಗುತ್ತೆ. Then L is ಕೊಟ್ಟು ಆ್ಯಡ್ ಮಾಡ್ತಾ ಹೋಗಿ, ಆ್ಯಡ್ ಮಾಡ್ತಾ ಹೋಗಿ root 5 2 point S 11 12 12.25 ಆಗುತ್ತೆ. ರೂಟ್ 12.25ಗೆ ಎಷ್ಟಿದೆ ಅಂದರೆ L equals 3.5, 35 ಬರುತ್ತೆ ಅದು actually. That is 3.5 meter ಆಯಿತು. ಎಲ್ ಈಕ್ವಲ್ಸ್ 3.5 ಆಯಿತು, ಹೌದಾ? But what we have to find first, ಒಂದು ಮನೆ ಕಟ್ಟೋದಕ್ಕೆ ಅಂದರೆ ಒಂದು ಹೋಮ್ ಕ್ರಿಯೇಟ್ ಮಾಡೋಕ್ಕೆ ಎಷ್ಟಾಗುತ್ತೆ ಫಸ್ಟ್ ಅಮೌಂಟು ನೋಡ್ತಾ ಹೋಗೋಣ. That is first area ಅಂತ ತೊಗೊತೀನಿ. Area of tent, ಯಾಕೆ ಒಂದು ಟೆಂಟಿಗೆ ಎಷ್ಟಾಗುತ್ತೆ? Tent equals CSA of cylinder plus CSA of cone ಅಂತ ತೊಗೊಳ್ಬೇಕು, ಹೌದಾ? CSA of cylinder ಮತ್ತು CSA of cone. ಯಾಕೆ ಕ್ಯಾನ್ವಾಸ್ ಆಗಬೇಕಲ್ಲ, ಅದಕ್ಕೆ ಅದು ಕ್ಯಾನ್ವಾಸ್ ಇದು ತರಬೇಕಲ್ವ? CSA of 2 pi r 2 pi r h plus pi r l, 2 pi r h and pi r l. ಈಗ ನೋಡೋಣ, ಈಕ್ವಲ್ಸ್ ಇಲ್ಲಿ ಕಾಮನ್ ಏನು ತೆಗಿಬೋದು? ಪೈ ಆರ್ ಕಾಮನ್ ತೆಗಿಯೋಣ. 2 ಹೆಚ್ ಉಳಿತತೆ ಪ್ಲಸ್ ಎಲ್ ಉಳಿಯುತ್ತೆ. That is equal to pi ಅಂದರೆ 22/7, ಆರ್ ಅಂದರೆ 2.1, 2.1, then 2 of h, h ಯಾವುದಿದು? S ಸಿಲಿಂಡರ್ದಿದು, plus 3.5, that is equal to 7 1 za 7 0.3 za. Then multiplication ಮಾಡ್ತಾ ಹೋಗೋಣ. 6.6 ಆಗುತ್ತೆ ಇದು ಪಾಯಿಂಟಿಂದ ಇರೋದ್ರಿಂದ. ಇದರಲ್ಲಿ ಬ್ರಾಕೆಟಲ್ಲಿ ನೋಡಿ, 4 8 ಆಗುತ್ತೆ. 8 plus 8 9 10 11, 11.5 ಆಗುತ್ತೆ, ಕರೆಕ್ಟಾ? ಮಲ್ಟಿಪ್ಲಿಕೇಶನ್ ಮಾಡೋಣ. How much? 11.5 into 6.6, 6.6, that is equal to 75.90 ಆ ಥರ ಬರುತ್ತೆ, 90 meter square. That is ಇದು ಏರಿಯಾ ಟೋಟಲ್ ಇಷ್ಟು ಬಂತು. ಹಾಗಾದರೆ ಇದು ಟೋಟಲ್ ಇಷ್ಟು ಬಂದಿದೆ, ಇಂಟು 100 ಮಾಡಬೇಕು. ಯಾಕೆ? ಪರ್ 100 ಸೆಂಟಿಮೀಟರ್ ಅವ್ರು ಕೊಟ್ಟಿದ್ದಾರೆ amount. That is equal to A is equal to 7590 cancel ಆಗುತ್ತೆ, ಇಂಟು 100 ರುಪೀಸ್ ಆಗುತ್ತೆ. ಅಂದರೆ ಒಂದು ಮನೆ ಕಟ್ಟೋದಕ್ಕೆ, ಒಂದು ಟೆಂಟ್ ರೆಡಿ ಮಾಡೋಕ್ಕೆ 7590 ಆಗುತ್ತೆ. ಈ ಥರದ್ದು ಎಷ್ಟು ಬೇಕಾಗುತ್ತೆ ನಮಗೆ? ಎಷ್ಟು ಅವರು ಕಟ್ಟಿಸ್ಕೊಡ್ತಿದ್ದಾರೆ? 50 ಟೆಂಟ್ಸ್ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಮಾಡಬೇಕು? ಫಾರ್ 50 ಟೆಂಟ್ಸ್, ಫಾರ್ 50 10, ಹೌದಾ? ಟೆಂಟ್ಸ್ ಈಕ್ವಲ್ಸ್ ಏನು ಮಾಡಬೇಕು? 7590 ಇಂಟು 50 ಅಂತ ಹಾಕ್ಕೊಳ್ಬೇಕು. ಯಾಕೆ ಅದು 50 ಇರೋದ್ರಿಂದ ನಾವು ಅಷ್ಟನ್ನೇ ತೊಗೊಳ್ಬೇಕು. 7590 into 50 into 50 ಅಂತ ಮಾಡಿದರೆ we get, I will do directly, ಎರಡಾಗಿ 0 0 ಡೈರೆಕ್ಟಾಗಿ ತೊಗೊತ ಹೋಗ್ತಾವನೆ. 5 5 9 1 ಕ್ಯಾರಿ ಆಗುತ್ತೆ, 7 30 ಅಂದರೆ 3,79,500 ರುಪೀಸ್ ಆಗುತ್ತೆ total. See, this is the total answer. Okay, ನೋಡಿ, ಈ ಥರ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್ question ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಈ ಯಾವ question ಪೇಪರಲ್ಲೂ ಈ ಥರದ್ದು ಬಂದಿಲ್ಲ. ಅದಕ್ಕೆ ನಾನು ಈ question ಪೇಪರ್ನ ಸಾಲ್ವ್ ಮಾಡಿದ್ದೀನಿ. ನೆಕ್ಸ್ಟ್ ನಿಮಗೆ ನಾಳೆ ಮತ್ತೊಂದು question ಪೇಪರನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅದರಲ್ಲೂ ಸಹ 1-2 ಮಾರ್ಕ್ಸ್, ಯಾಕೆಂದರೆ ಹೊಸ question paper ತೊಗೊಳ್ತಾ ಹೋಗೋಣ. ಯಾರೆಲ್ಲ ಈ question ಇದನ್ನು ನೋಡಿದಿರ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ 80ಗೆ 80 ಸಿಗಲಿ ಅಂತಕ್ಕಂಥದ್ದನ್ನು ಆಶಿಸ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.